Hello everyone, welcome back to my cooking blog. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ನಾನು ಕುಕ್ಕಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ 5:45 ಆಗ್ತಾ ಇದೆ. ಅಂದರೆ 6 ಗಂಟೆ ಮೇಲೆ ನಾವು ಸ್ವಲ್ಪ ವರ್ಕೌಟ್ಗೆ ಅಂದರೆ ಸೈಕ್ಲಿಂಗಿಗೆಲ್ಲ ಹೋಗಬೇಕಾಗಿತ್ತು. ಇನ್ನೂ ಒಂದು 10 ಮಿನಿಟ್ಸ್ ಟೈಮ್ ಇತ್ತು, 6 ಓ ಕ್ಲಾಕ್ ಹೋಗೋದಲ್ವ. ಪ್ರದೀಪ್ ಎಲ್ಲ ಇನ್ನೂ ಸ್ವಲ್ಪ ರೆಡಿಯಾಗಿ ಬರೋದಿತ್ತು. ಅಷ್ಟರಲ್ಲಿ ಸುಮ್ಮನೆ ಟೈಮ್ ಏನಕ್ಕೆ ವೇಸ್ಟ್ ಮಾಡೋದು ಅಂತ ತಿಂಡಿಗೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ ಹೋದರೆ ಬಂದು ತಿಂಡಿ ಮಿಕ್ಕಿದ್ದು ಎಲ್ಲ ಫಟಾಫಟ್ ಅಂತ ಬೇಗ ಮಾಡ್ಕೋಬೋದು ಅಂತ ಇವತ್ತು ಅಕ್ಕಿ ಹಿಟ್ಟಿಂದು ಅಕ್ಕಿ ಮಸಾಲೆ ರೊಟ್ಟಿ ಮಾಡೋಣ ಅಂತ ಇಲ್ಲಿ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಮ್ಮಲ್ಲಂತೂ ಚಳಿಗಾಲ ಮಳೆಗಾಲ ಬಂತು ಅಂದರೆ ವಾರದಲ್ಲೊಂದು 3ರಿಂದ 4 ಸಲ ಅಕ್ಕಿ ರೊಟ್ಟಿ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ. ಅಷ್ಟು ಇಷ್ಟ ನಮ್ಮ ಮನೆಯಲ್ಲಿ ಅಕ್ಕಿ ರೊಟ್ಟಿ ಅಂತ ಅಂದರೆ. ಹಾಗೆ ಹಿಂದಿನ ದಿನ ಹೋಗಿ ಸ್ವಲ್ಪ ತರಕಾರಿ ಜೊತೆ ಸೊಪ್ಪೆಲ್ಲ ತಂದಿದ್ದೆ ಅಲ್ವಾ. ಹಿಂದಿನ ದಿನ ನಾನು ಅಂದರೆ ಗುರುವಾರದ ದಿನ ನಾನು ಸೊಪ್ಪು ಹಾಗೆಯೇ ಕಡಲೆಕಾಳು ಹಾಕಿ ಬಸ್ಸಾರು ಮಾಡಿದ್ದೆ. ಅದರೊಟ್ಟಿಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಸ್ವಲ್ಪ ತಂದಿದ್ದೆ ನಾನು. ಪಾಲಕ್ ಸೊಪ್ಪನ್ನು ಹಾಕಿ ಇವತ್ತು ಅಕ್ಕಿ ಮಸಾಲೆ ರೊಟ್ಟಿ ಮಾಡೋಣ ಅಂತ ಪಾಲಕ್ ಸೊಪ್ಪನ್ನು ಈಗಲೇ ನೀರೊಳಗೆ ಹಾಕಿ ಇಟ್ಬಿಟ್ಟು ಹೋದರೆ ಬರೋಷ್ಟ್ರಲ್ಲಿ 1 ಅವರ್ ತನಕ ನೀರಿನಲ್ಲಿ ನೆಂದಿರುತ್ತೆ ಚೆನ್ನಾಗಿ, ಅದ್ರ ಮಣ್ಣೆಲ್ಲ ಕಸ ಎಲ್ಲ ಏನಾದರೂ ಇದ್ದರೆ ಬಿಟ್ಕೊಂಡಿರುತ್ತೆ ಅಂತ ಅಂದ್ಬಿಟ್ಟು ಪಾಲಕ್ ಸೊಪ್ಪನ್ನು ಬಿಡಿಸಿ ಮಾತ್ರ ಹಾಕ್ತಾಯಿದ್ದೀನಿ ನೀರಿನಲ್ಲಿ. ನೆನ್ನೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ ನನಗೆ ಕಟ್ ಮಾಡಿಬಿಟ್ಟು ತೊಳಿಬಾರ್ದು ಅಂತ. ಹಾಗಾಗಿ ಇವತ್ತು ತೊಳೆದ್ಬಿಟ್ಟು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ನೀರಲ್ಲಿ ಹಾಕಿಟ್ಟಿದ್ದೀನಿ. ಜೊತೆಗೆ ಒಂದು ಈರುಳ್ಳಿನೂ ಅಷ್ಟೇ ಸಿಪ್ಪೆ ತೆಗೆದು ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಸೊ ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ 6 ಓ ಕ್ಲಾಕ್ ಆಯಿತು. ಅಷ್ಟೇ ಪ್ರಿಪೇರ್ ಮಾಡಿಬಿಟ್ಟು ಮತ್ತೆ ನಾನು ಸೈಕ್ಲಿಂಗಿಗೆ ಹೋದ್ವಿ, ನಾನು ಹಾಗೆ ಪ್ರದೀಪ್ ಇಬ್ಬರೂ. ಬರೋ ಅಷ್ಟರಲ್ಲಿ ಒಂದು 45 minutes to 50 minutes ಅಂತೂ ಆಗೇ ಆಗಿರುತ್ತೆ. ಅಷ್ಟರಲ್ಲಿ ಏನು ಅಕ್ಕಿ ಹಾಗೆಯೇ ಸೊಪ್ಪೆಲ್ಲ ಏನು ತೊಳೆದಿಟ್ಟಿದ್ದೀನಲ್ಲ ಅದು ಅಷ್ಟು ಟೈಮ್ ನಮಗೆ ಮಿಗುತ್ತೆ ಅಲ್ವಾ. ಬಂದ ತಕ್ಷಣ ಹರಿಬರಿನಲ್ಲಿ ಕೆಲಸ ಮಾಡೋ ಅಂಥದ್ದು ಏನು ಇರೋದಿಲ್ಲ. ಹಾಗಾಗಿ ಏಕೆಂದರೆ 7:45ಗೆಲ್ಲ ನಮ್ಮ ಮನೆಯಲ್ಲಿ ತಿಂಡಿ ಆಗಿಬಿಡ್ಬೇಕು. ಸ್ವಲ್ಪ ರೆಡಿ ಮಾಡಿ ಇಟ್ಬಿಟ್ಟು ಹೋಗಲಿಲ್ಲ ಅಂದರೆ ಬರ್ತಿದ್ದ ಹಾಗೇ ಇನ್ನೂ ಸ್ವಲ್ಪ ನನಗೆ ಫಟಾಫಟ್ ಅಂತ ಮಾಡೋಕ್ಕಾಗಲ್ಲ. ನೋಡಿ, 6 ಗಂಟೆಗೆ ಹೋದವರು 6:45 6:50 ಅಂತ ಅಂದ್ಕೊಳ್ಳಿ. ನಾನೆಲ್ಲ ವರ್ಕೌಟ್ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ 6:50 ಆಗಿರುತ್ತೆ. ಬರ್ತಿದ್ದ ಹಾಗೆ ಹಿತೇಶ್ನು ಸಹ ಎಬ್ಬಿಸಿ ನಾನು ಮತ್ತೆ ಅಡುಗೆ ಪ್ರಿಪ್ರೇಷನ್ಗೆ ಹೋಗಬೇಕು.
ಹಿತು, ಹಿತು,
ನಾನಿಲ್ಲಿ
ಎದ್ದೇಳು.
ಒಂದೇ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ತಾ ಇಲ್ಲ, ಏಕೆಂದರೆ ಪಾಲಕ್ ಸೊಪ್ಪಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ ಅಂತ ಪಾಲಕ್ ಸೊಪ್ಪನ್ನು ಜಾಸ್ತಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಏನು ನೀರಿನಲ್ಲಿ ಹಾಕಿ ಇಟ್ಬಿಟ್ಟು ಹೋಗಿದ್ನಲ್ಲ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅಕ್ಕಿ ಹಿಟ್ಟಿನ ಜೊತೆಗೆ ಸೇರಿಸಿದ್ದೀನಿ. ಇಲ್ಲಿ ಸೊಪ್ಪು ಚೆನ್ನಾಗಿ ನೆಂದಿದೆಯಲ್ಲ ಒಂದು 3/4 ಗಂಟೆಗಳ ಕಾಲ, ಆದ್ರೂ ಅದನ್ನು ಒಂದು 3ರಿಂದ 4 ಸಲ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ ಕಟ್ ಮಾಡೋದಕ್ಕಿಂತ ಮುಂಚೆ. ನೆನ್ನೆ ನಂಗೆ ಸುಮಾರು ಜನ ಕಮೆಂಟ್ ಹಾಕಿದ್ರಿ, ಸೊಪ್ಪನ್ನ ಯಾವತ್ತೂ ತೊಳೆದ್ಬಿಟ್ಟು ಕಟ್ ಮಾಡಬೇಕು, ನೀವು ಕಟ್ ಮಾಡಿಬಿಟ್ಟು ತೊಳಿತಾ ಇದ್ದೀರಾ ಅಂತ. ನನಗಷ್ಟು ಗೊತ್ತಾಗಲಿಲ್ಲ ಅದು. ಹಾಗಾಗಿ ಇವತ್ತು ತೊಳೆದ್ಬಿಟ್ಟೆ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಯೂಶ್ವಲಿ ಪಾಲಕ್ ಪನ್ನೀರು, ಪಾಲಕ್ ಸೊಪ್ಪಿನ ದಾಲ್, ಪಾಲಕ್ ಪೂರಿ, ಪಾಲಕ್ ಚಪಾತಿ ಎಲ್ಲನೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಹಾಕಿದ ನಂತರ ಸಣ್ಣದಾಗಿ ಒಂದೆರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಹಾಗೆಯೇ ಡ್ರೈ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ರೆ ನೀವು ಇನ್ನೂ ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಅನ್ನ ಏನಾದರೂ ಮಿಕ್ಕಿತ್ತು ಅಂದರೆ ಅಕ್ಕಿ ಮಸಾಲೆ ರೊಟ್ಟಿಗೂ ಅನ್ನ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಅನ್ನ ಮಿಕ್ಕಿರಲಿಲ್ಲ, ಹಾಗಾಗಿ ಹಾಕಿಲ್ಲ. ಈ ಅಕ್ಕಿ ಮಸಾಲೆ ರೊಟ್ಟಿಗೆ ಯಾವತ್ತಿದ್ರೂ ಚೆನ್ನಾಗಿ ಕುದಿಯೋಂಥ ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ಏಕೆಂದರೆ ಬೆಳಗ್ಗೆ ಮಾಡಿದ ರೊಟ್ಟಿ ನೀವೇನಾದರೂ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ತೀರಾ ಅಂದರೆ ಮಧ್ಯಾಹ್ನದ ತನಕನೂ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಮಧ್ಯಾಹ್ನ ಅಷ್ಟೇ ಅಲ್ಲ, ನೀವೇನಾದರೂ ಬೆಳಗ್ಗೆ ಮಾಡಿದ ರೊಟ್ಟಿ ಸಂಜೆ ಈವ್ನಿಂಗ್ ಸ್ನ್ಯಾಕಾಗಿ ಏನಾದರೂ ಅದಕ್ಕೆ ಕ್ರಿಸ್ಪ್ ಮಾಡ್ಕೊಂಡು ತಿಂತೀರಾ ಅನ್ನೋದಾದರೆ ಅವಾಗ್ಲೂ ಅಷ್ಟೇ ಸಾಫ್ಟಾಗಿರುತ್ತೆ. ಈ ರೀತಿ ಮಾಡಿ ನೋಡಿ. ಅಕ್ಕಿ ಹಿಟ್ಟಿಗೆ ತಣ್ಣೀರು ಹಾಕೋದ್ರ ಬದಲು ಬಿಸಿ ನೀರನ್ನು ಹಾಕಿ ಕಲಸಿ. ಈ ರೀತಿ ಸ್ವಲ್ಪ ತೆಳುವಾಗೇ ಕಲಸಿಟ್ಕೊಂಡಿದ್ದೀನಿ ನಾನು. ಒಂದು 10 ನಿಮಿಷ ಅದು ನೆನಿಬೇಕು ಅಷ್ಟೇ. ಅಷ್ಟರಲ್ಲಿ ಈ ಕಡೆ ಚಟ್ನಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜದ ಚಟ್ನಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ, ಹಾಗಾಗಿ ಕಡಲೆ ಬೀಜದ ಚಟ್ನಿ ಮಾಡೋಣ ಅಂತ ಕಡಲೆ ಬೀಜ ಎಲ್ಲ ಹುರಿತಾ ಇದ್ದೀನಿ ನಾನಿಲ್ಲಿ. ಇಷ್ಟು ಕಡಲೆ ಬೀಜ ಚಟ್ನಿಗೇನು ಹಾಕಲ್ಲ. ಇವತ್ತು ಚಟ್ನಿ ಮಾಡೋಕ್ಕೆ ಅಂತ ಕಡಲೆ ಬೀಜದ ಬಾಕ್ಸ್ ಓಪನ್ ಮಾಡ್ತಿದ್ದ ಹಾಗೆ ಸ್ವಲ್ಪ ಹುಳ ಥರ ಎಲ್ಲ ಕಾಣಿಸ್ತು ನನಗೆ. ಹಾಗಾಗಿ ಎಲ್ಲವನ್ನು ಸ್ವಲ್ಪ ಹುರಿದಿಟ್ಬಿಟ್ರೆ ಆ ಹುಳ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೂ ಕಡಲೆ ಬೀಜ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದರಲ್ಲಿ ಒಂದು ಹಿಡಿ ಆಗಷ್ಟು ಮಾತ್ರ ಚಟ್ನಿ ಮಾಡ್ಕೊತೀನಿ. ಈ ಕಡೆ ಒಂದು 10 ನಿಮಿಷ ಚಟ್ನಿ ಮಾಡೋ ಅಷ್ಟರಲ್ಲಿ ಹಿಟ್ಟನ್ನು ಸಹ ಚೆನ್ನಾಗಿ ನೆಂದಿದೆಯಲ್ಲ, ಡೈರೆಕ್ಟಾಗಿ ತವಾಗೇನೆ ಸ್ವಲ್ಪ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿ ಈ ಕಡೆ ಇನ್ನೊಂದು ಬೌಲ್ನಲ್ಲಿ ನೀರು ಇಟ್ಕೋಬೇಕು. ನೀರಿಗೆ ಈ ರೀತಿ ಕೈನ ತೇವ ಮಾಡ್ಕೊಂಡು ಮಾಡಿಕೊಂಡು ರೊಟ್ಟಿನ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ, ತವ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ತಟ್ಬೋದು, ತುಂಬಾ ಚೆನ್ನಾಗಿ ಆಗುತ್ತೆ. ಎಣ್ಣೆ ಬದಲು ಕೈಗೆ ನೀರನ್ನು ಹತ್ಕೊಂಡು ಈ ರೀತಿ ರೊಟ್ಟಿನ ಅಗಲ ಮಾಡ್ಕೊಳ್ಳಿ. ಆವಾಗ ನಮಗೆ ಎಣ್ಣೆ ಅಷ್ಟೊಂದು ಜಾಸ್ತಿ ಹಾಕ್ತಾ ಇದ್ದೀವಿ ಅಂತೇನು ಅನ್ಸೋದಿಲ್ಲ, ಹಾಗೆ ಕೈಗೂ ಸಹ ಅಂಟೋದಿಲ್ಲ ರೊಟ್ಟಿ ಹಿಟ್ಟು. ಆವಾಗ ಸ್ಟವ್ ಮೇಲೆ ಪ್ಯಾನ್ನ ಇಟ್ಟು ಅದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಸ್ವಲ್ಪ ಬೇಯೋಕ್ಕೆ ಬಿಡಿ ಚೆನ್ನಾಗಿ. ನಾನು ಈ ರೊಟ್ಟಿನ ಯಾವಾಗಲೂ ಒಂದೇ ಸೈಡ್ ಬೇಯಿಸೋದು, ಯಾಕೆಂದರೆ ತುಂಬಾ ತೆಳುವಾಗೇ ತಟ್ಟಿರ್ತೀವಿ, ಎರಡೂ ಕಡೆ ಬೇಯಿಸೋವಂಥ ಅವಶ್ಯಕತೆ ಇಲ್ಲ. ಒಂದು 2-3 ನಿಮಿಷ ಆದ ನಂತರ ಲಿಡ್ನ ಓಪನ್ ಮಾಡಿ ಹಾಗೇ ನೋಡಿ ಒಂದೇ ಸೈಡ್ ಕ್ರಿಸ್ಪ್ ಆಗೋವರೆಗೆ ಬೇಯಿಸ್ಕೊಂಡ್ರೆ ಸಖತ್ ಗರಿಗರಿ ಆಗಿರೋ ಅಂಥ ಅಕ್ಕಿ ಮಸಾಲೆ ರೊಟ್ಟಿ ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅದರಲ್ಲಿರೋ ಅಂಥ ಪಾಲಕ್ ಸೊಪ್ಪು. ಯಾವ್ಯಾವ ಮಕ್ಕಳು ಸೊಪ್ಪು ತರಕಾರಿ ಎಲ್ಲ ತಿನ್ನಲ್ಲ, ಅವ್ರಿಗೆ ಈ ರೀತಿ ರೊಟ್ಟಿ ಒಳಗೆ ಹಾಕಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಜಕ್ಕೂ ನೀವು ಒಂದು ಸಲ ಈ ರೊಟ್ಟಿ ಟೇಸ್ಟ್ ನೋಡಿದ್ರೆ ವಾರದಲ್ಲಿ 2 ಸಲ ಮಾಡ್ಕೊಂಡು ತಿನ್ನೋದಂತೂ ಖಂಡಿತ.
ಯಾವಾಗಲೂ ಕೆಂಪು ಚಟ್ನಿನೇ ನಾನು ಮಾಡೋದು, ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕೆಂಪು ಚಟ್ನಿ, ಹಾಗೆಯೇ ಕಡಲೆ ಬೀಜ ಹಾಕಿ ಮಾಡಿರೋವಂಥ ಚಟ್ನಿ. ಫಸ್ಟ್ ತಿಂಡಿ ಟೇಸ್ಟ್ ಮಾಡೋದೇ ನಮ್ಮ ಮನೆಯಲ್ಲಿ ಹಿತೈಷು, ಅವನೇ ಹೇಳಬೇಕು ಹೇಗಿದೆ ಹೇಗಿಲ್ಲ ಅಂತ. ತುಂಬ ಇಷ್ಟಪಟ್ಟು ತಿಂದ ಅವನು, ತುಂಬ ಚೆನ್ನಾಗಿತ್ತು ಸಹ. ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ನೋಡಿ, ಸೊಪ್ಪೆಲ್ಲ ಹೋಗುತ್ತೆ, ಮಕ್ಕಳ ಹೊಟ್ಟೆಗೂ ಹೋಗುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಖಂಡಿತ. ಪಾಲಕ್ ಸೊಪ್ಪಿಲ್ಲ ಅಂದರೆ ಮೆಂತ್ಯ ಸೊಪ್ಪಲ್ಲೂ ಮಾಡ್ಬೋದು ಇದೇ ರೀತಿ, ದಂಟಿನ ಸೊಪ್ಪು, ಹಾಗೆಯೇ ಯಾವ ಸೊಪ್ಪು ಸಿಗುತ್ತೆ ನೋಡಿ ಎಲ್ಲ ಸೊಪ್ಪಿನಲ್ಲೂ ಮಾಡ್ಬೋದು. ನುಗ್ಗೆ ಸೊಪ್ಪು ಸಿಕ್ಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಅಂತೂ ನನ್ನ ಫೇವ್ರೇಟ್ ಅದು. ಆದರೆ ಇಲ್ಲೆಲ್ಲೂ ನನಗೆ ಮಾರ್ಕೆಟಲ್ಲೂ ನುಗ್ಗೆ ಸೊಪ್ಪು ಅಷ್ಟಾಗಿ ಸಿಗೋದೇ ಇಲ್ಲ, ತುಂಬ ಅಪರೂಪ. ಎಲ್ಲಾದರೂ ಹೋದರೆ ಊರ ಕಡೆ ಅಲ್ಲಿ ಇಸ್ಕೊಂಡು ಬರಬೇಕು ಅಷ್ಟೇ. ಹಾಗೆಯೇ ಇಲ್ಲಿ ನಾನು ಲಂಚ್ ಬಾಕ್ಸ್ಗೂ ಸಹ ಅಕ್ಕಿ ರೊಟ್ಟಿನ ಪ್ಯಾಕ್ ಮಾಡಿ ಅವನಿಗೆ ಸ್ನ್ಯಾಕ್ಸ್ಗೆ ಪಪ್ಪಾಯ ಹಣ್ಣನ್ನು ಹಾಕ್ತಾಯಿದ್ದೀನಿ. ಡೈಲಿ ಒಂದೊಂದು ಯಾವುದಾದ್ರೂ ಫ್ರೂಟ್ಸ್ನ ಹಾಕಿ ಕಳಿಸ್ತೀನಿ. ದಿನಾ ಒಂದೇ ಥರ ಆದರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ, ಹಾಗಾಗಿ ಹಿತೈಷ್ನ ಕಳಿಸಿ, ಪ್ರದೀಪ್ನೂ ಸಹ ಕಳಿಸಿ, ನಾನು ಇಲ್ಲಿ ಫೈನಲ್ ಆಗಿ ತಿಂಡಿನ ಸರ್ವ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬೇರೆ ಶುಕ್ರವಾರ, ಸ್ವಲ್ಪ ಸ್ನಾನ ಪೂಜೆ ಎಲ್ಲ ಆದ ನಂತರ ತಿಂಡಿ ಮಾಡೋ ಅಷ್ಟರಲ್ಲಿ ಲೇಟೇ ಆಗೋಗಿತ್ತು. ಇವತ್ತೊಂದು ಲೋಟ ಕಾಫಿ ಕುಡಿಯೋಕ್ಕೂ ನಂಗೆ ಟೈಮ್ ಇರಲಿಲ್ಲ, ಅಷ್ಟು ಬ್ಯುಸಿ ಆಗೋಗಿದ್ದೆ ಇವತ್ತು. ಇಲ್ಲಾಂದರೆ ಒಂದು ಸ್ವಲ್ಪ ಕಾಫಿ ಕುಡಿದ್ರೆ ಸ್ವಲ್ಪ ಹೊಟ್ಟೆ ಹಸಿವೆಲ್ಲ ಕಡಿಮೆ ಆಗುತ್ತೆ. ಇವತ್ತಂತೂ ನಂಗೆ ಟೈಮೇನೇ ಇರಲಿಲ್ಲ. ಅಕ್ಕಿ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ತೆಳುವಾಗಿದೆ. ಇದಕ್ಕೆ ಚಟ್ನಿ ಬೇಕು ಅಂತ ನಿಜಕ್ಕೂ ಅನ್ಸೋದಿಲ್ಲ. ಹಾಗೇನೆ ಒಂದು ಕಪ್ ಏನಾದರೂ ಮೊಸರಿದ್ರೆ ಅದರಲ್ಲೇ ನೆಂಚ್ಕೊಂಡು ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ನೀವು ಸಹ ಯಾವ್ಯಾವ ಸೊಪ್ಪನ್ನ ಯೂಸ್ ಮಾಡಿ ಅಕ್ಕಿ ಮಸಾಲೆ ರೊಟ್ಟಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.